ನಮ್ಮ ನೆನಪಿನ ಆಳಕ್ಕೆ ಇಳಿಸ್ಕೊಂಡು ಆಗಾಗ ಮೆಲುಕು ಹಾಕ್ತಾ ಇರ್ತೀವಿ. ಈ ಚಿತ್ರರಂಗದ ಋಣ ನನ್ನ ಮೇಲೆ ಯಾವತ್ತಾದ್ರೂ ಇದ್ದೇ ಇರುತ್ತೆ.
ಹನ್ನೆರಡು ಸಿನಿಮಾಗಳಲ್ಲಿ ಹೇಳಿದ್ದೇನೆ ಅಂತ ಹೇಳಿದ್ರಿ, ಹೇಳ್ದೇ ಇರ್ತಕ್ಕಂಥದ್ದು ಯಾವ್ದಾದ್ರು ಒಂದು ವಿಚಾರ?
ಈಗ ನನ್ನ ನಿದ್ದೆಯನ್ನ ಕೆಡಿಸಿರುವಂತವ್ರು ಫರ್ಡಿನ್ಯಾಂಡ್ ಕಿಟೆಲ್ ಅಂತ.
ಎಷ್ಟು ಹೈಯೆಸ್ಟ್ ರೆಮ್ಯುನರೇಷನ್ ಅಂದ್ರೆ ಯಾವ ಸಿನಿಮಾಗೆ ಸಿಕ್ಕಿದ್ದು ಸರ್, ಯಾವ ನಿರ್ಮಾಪಕ ಕೊಟ್ಟಿದ್ದು?
ನನ್ನ ಹಿಂದಿನ ಸಿನಿಮಾ ಸಹಕಾರಿ ತತ್ವದಲ್ಲಾಯ್ತು, ಅದರಲ್ಲಿ ನನ್ನ ಚಿತ್ರದ ಸಂಭಾಷಣೆ ಇಪ್ಪತ್ತೈದು ಲಕ್ಷ, ಆ ಹಣ ನನಗಿನ್ನೂ ಬಂದಿಲ್ಲ.
ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಕಂಟಿನ್ಯೂಸ್ ಆಗಿ ಯಾರ್ದಾದ್ರೂ ಸಿನಿಮಾಗೆ ರಾಷ್ಟ್ರ ಪ್ರಶಸ್ತಿಗಳು ಬಂದಿದ್ದಾವೆ ಅಂತಂದ್ರೆ ಸೊ ಅದು ಒನ್ ಅಂಡ್ ಓನ್ಲಿ ನಿರ್ದೇಶಕರು ನಮ್ಮ ಪಿ ಶೇಷಾದ್ರಿ ಸರು ಇವತ್ತು ನನ್ನ ಜೊತೆಗಿದ್ದಾರೆ. ಅವರ ನಾಲ್ಕು ಪುಸ್ತಕಗಳು ಬಿಡುಗಡೆ ಆದವು. ಈ ಒಂದು ಸುಂದರ ಸಮಾರಂಭಕ್ಕೆ ನಾನು ಕೂಡ ಸಾಕ್ಷಿ ಆದೆ. ಸೊ ಏನ್ ಹೇಳ್ತಾರೆ ಶೇಷಾದ್ರಿ ಸರ್ ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ, ಅದ್ಭುತವಾಗಿದ್ದೀನಿ.
ಸರ್, ಇವತ್ತು ನಿಮ್ಮ ನಾಲ್ಕು ಪುಸ್ತಕಗಳು, ನೀವು ನಡೆದು ಬಂದಂಥ ಜರ್ನಿ ಇರ್ಬೋದು, ಅಥವಾ ನಿಮ್ಮ ನೀವು ಮಾಡಿದಂಥ ಸಿನಿಮಾಗಳು ಇರ್ಬೋದು, ಅಥವಾ ನಿಮ್ಮ ಬಗ್ಗೆ ಬೇರೆಯವರು ಬರೆದಂಥ ಲೇಖನಗಳು ಮತ್ತು ನೀವು ಬರೆದಂಥ ಲೇಖನಗಳು ಎಲ್ಲವೂ ಕೂಡ ಅನಾವರಣ ಆಯಿತು. ಈ ಸುಂದರ ಕ್ಷಣಕ್ಕೆ ನಾವು ಕೂಡ ಸಾಕ್ಷಿ ಆದ್ವಿ. ಏನು ಹೇಳ್ತೀರಿ ಆ ಪುಸ್ತಕಗಳ ಬಗ್ಗೆ?
ಕೆಲವು ಬದುಕಿನಲ್ಲಿ ಅದ್ಭುತವಾದ ಕ್ಷಣಗಳಿರ್ತವೆ, ಅವುಗಳನ್ನ ನಾವು ನಮ್ಮ ನೆನಪಿನ ಆಳಕ್ಕೆ ಇಳಿಸ್ಕೊಂಡು ಆಗಾಗ ಮೆಲುಕು ಹಾಕ್ತಾ ಇರ್ತೀವಿ. ಹಾಗೆ ಮೆಲುಕು ಹಾಕಬಹುದಾದಂಥ ನನ್ನ ಬದುಕಿನ ಅತ್ಯಂತ ಪ್ರಮುಖವಾದಂಥ ಈ ಕ್ಷಣಗಳು, ಇದನ್ನು ಯಾವತ್ತೂ ನಾನು ಮರೆಯೋಲ್ಲ. ಸೊ ಇದಕ್ಕೆ ಸಿಕ್ಕಿದ್ದಕ್ಕೆ ನಾನು ಅದೃಷ್ಟವಂತ, ಭಾಗ್ಯವಂತ ಅಂತ ಹೇಳ್ತೀನಿ.
ಸರ್, ನಿಮ್ಮ ಗುರುಗಳು ಅವರೇ ನಿಮ್ಮನ್ನ ಗುರು ಅಂತ ಭಾವಿಸಿದ್ರು. ಟಿ ಎನ್ ಸೀತಾರಾಮ್ ಸರ್ ಹೇಳ್ತಾ ಇದ್ರು, ನಾಗಾಭರಣ ಸರ್ ಹೇಳ್ತಾ ಇದ್ರು, ಎಸ್ಪೆಷಲಿ ಟಿ ಎನ್ ಸೀತಾರಾಮ ಹೇಳಿದ್ರು, ನಾನು ಗುರು ಅಲ್ಲ ಅವನಿಗೆ, ಅವನೇ ನನ್ನ ಪಾಲಿಗೆ ಗುರು ಅಂತ. ಈ ಒಂದು ಆ ಥರದ ಒಂದು ಹೆಮ್ಮೆಯ ಭಾವನೆ ಇಟ್ಕೊಂಡಿರ್ತಕ್ಕಂಥ ಗುರುಗಳ ಬಗ್ಗೆ ಏನ್ ಹೇಳ್ತೀರಿ ಸರ್?
ಸೀತಾರಾಮ್ ಅವ್ರ ಬಗ್ಗೆ ನಾನು ಹೇಳುವಂಥದ್ದಿಲ್ಲ. ಸುಮಾರು ನಲವತ್ತು ವರ್ಷಗಳಿಂದ ನಾಟಕಗಳ ಮೂಲಕ, ಲೇಖನಗಳ ಮೂಲಕ, ಅಭಿನಯದ ಮೂಲಕ, ನಿರ್ದೇಶನದ ಮೂಲಕ ಕನ್ನಡ ಚಲನಚಿತ್ರರಂಗ ಆಗಲಿ ಅಥವಾ ಧಾರಾವಾಹಿಗಳ ಪ್ರಪಂಚದಲ್ಲಿ ದೊಡ್ಡ ಹೆಸರನ್ನು ಸಂಪಾದಿಸಿರುವಂಥವ್ರು. ಅವರು ಆ ಮಾತನ್ನು ಹೇಳೋದು ಅವ್ರ ದೊಡ್ಡ ಗುಣ, ಅವ್ರ ದೊಡ್ಡ ಗುಣ ಮುಜುಗರ ಆಗುತ್ತೆ ನನಗೆ ಎಷ್ಟೋ ಸರಿ. ಹಾಗೆ ಇದು ಇಡೀ ಜ ಇದರಲ್ಲಿ ಯಾನದಲ್ಲಿ, ಬದುಕಿನ ಯಾನದಲ್ಲಿ ನಾವು ಪರಸ್ಪರ ಕಲಿತಾ ಇರ್ತೀವಿ, ಒಬ್ಬರಿಂದ ಇನ್ನೊಬ್ಬರು ಕಲಿತಾ ಇರ್ತೀವಿ. ಗುರು ಶಿಷ್ಯ ಅಂತ ಅನ್ನೋದಕ್ಕಿಂತ ಅವ್ರ ದೊಡ್ಡ ಹಿರಿಯ ಮಿತ್ರ, ಅವರಿಂದ ನಾನು ಸಾಕಷ್ಟು ಕಲ್ತಿದ್ದೀನಿ. ಅವ್ರು ಹಾಗೆ ಹೇಳೋದು, ನೀವು ಹೇಳಿದ ಮಾತನ್ನು ಹೇಳೋದು ಅವ್ರ ದೊಡ್ಡ ಗುಣ, ಹೃದಯ ವೈಶಾಲ್ಯವನ್ನು ತಿಳಿಸುತ್ತೆ ಅಂತ ಹೇಳ್ತೀನಿ. ಅಂಥವ್ರ ಜೊತೆ ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ಕಿದ್ದು ನನ್ನ ಸೌಭಾಗ್ಯ ಅಂತ.
ಒಂದು ಟೈಮಲ್ಲಿ ಬರ್ಡೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಿದ್ದು ಪೆಪ್ಪರ್ಮೆಂಟ್ಗೋಸ್ಕರ, ಇವತ್ತು ದೊಡ್ಡ ದೊಡ್ಡ ದಿಗ್ಗಜರ ಜೊತೆ ಬರ್ಡೇನ ಸೆಲೆಬ್ರೇಟ್ ಮಾಡ್ಕೊಂಡ್ರಿ. ಎಸ್ಪೆಷಲಿ ಈ ವರ್ಷದ ಬರ್ಡೇ ಮತ್ತೆ ಅರವತ್ತೆರಡು ವರ್ಷದ ನಿಮ್ಮ ಜರ್ನಿ, ಸೊ ವೆಡ್ಡಿಂಗ್ ಆನಿವರ್ಸರಿ ಎಲ್ಲವನ್ನೂ ಒಂದು ಕ್ಷಣ ಮೆಲುಕು ಹಾಕೋದಾದ್ರೆ.
<laughs> ಒಂದು ಕ್ಷಣದಲ್ಲಿ ಮೆಲ್ಕು ಹಾಕೋಕ್ಕಾಗೋದೇ ಇಲ್ಲ ಇದು. ಯಾಕೆಂದರೆ ನಾನು ಆಗಲೇ ಹೇಳಿದಾಗೆ ಕೆಲವು ಕ್ಷಣಗಳನ್ನು ನಾವು ಕಾಪಿಟ್ಟುಕೊಂಡಿರ್ತೀವಿ ನಮ್ಮ ಜೊತೆಯಲ್ಲಿ. ಹಾಗಾಗಿ ಎಲ್ಲವೂ ಕೂಡಿ ಬಂತು. ಇದು ನವೆಂಬರ್ ಇಪ್ಪತ್ತನೇ ತಾರೀಕು ನಮ್ಮ ಮದುವೆಯ ವಾರ್ಷಿಕೋತ್ಸವ, ಇಪ್ಪತ್ತ್ಮೂರು ನನ್ನ ಜನ್ಮದಿನ, ನಾಳೆ ಇನ್ನೊಂದು ಪ್ರಮುಖವಾದಂಥ ದಿನ. ಇಷ್ಟೂ ದಿನಗಳಿದೆಯಲ್ಲ, ಆ ದಿನಗಳು ನಾನು ಆಗಲೇ ಹೇಳಿದಾಗೆ ಒಂದು ರೀತಿಯಲ್ಲಿ ನಾನು ಅದೃಷ್ಟವಂತ ಅಂತ ಹೇಳ್ತೀನಿ. ನನಗಿಂತ ತುಂಬ ಪ್ರತಿಭಾವಂತರು ಇದ್ದಾರೆ ಕ್ಷೇತ್ರದಲ್ಲಿ. ನನಗೆ ಯಾಕೆ ಇಷ್ಟೆಲ್ಲ ಅವಕಾಶ ಸಿಕ್ತು ಅಂತಂದರೆ ನನಗದಕ್ಕೆ ಉತ್ತರ ಇಲ್ಲ. ಆದರೆ ನಾನು ಮಾಡಿದ ಕೃತಿಗಳನ್ನು ಗಮನಿಸಿ, ಗುರುತಿಸಿ ಇಷ್ಟೆಲ್ಲ ಪ್ರೀತಿ ವಿಶ್ವಾಸನ ತೋರಿಸಿದಲ್ಲ, ಇದೇ ದೊಡ್ಡ ಋಣ. ಪ್ರತಿಯೊಬ್ಬರಿಗೂ ಋಣ ಸಂದಾಯ ಅಂತ ಒಂದಿರುತ್ತೆ.
ನಮ್ಮ ಹೆತ್ತವರ ಋಣವನ್ನು ಸಂದಾಯ ಮಾಡಬೇಕಾಗುತ್ತೆ, ಒಡ ಹುಟ್ಟಿದರ ಋಣವನ್ನು ಸಂದಾಯ ಮಾಡಬೇಕಾಗುತ್ತೆ, ಸ್ನೇಹಿತರ ಋಣವನ್ನು ಸಂದಾಯ ಮಾಡಬೇಕಾಗುತ್ತೆ, ಪ್ರೇಕ್ಷಕರ ಋಣವನ್ನು ಕೂಡ ಸಂದಾಯ ಮಾಡಬೇಕಾಗುತ್ತೆ. ಕನ್ನಡ ಚಿತ್ರರಂಗ ನನಗೆಲ್ಲವನ್ನು ಕೊಟ್ಟಿದೆ, ಎಲ್ಲವನ್ನು ಕೊಟ್ಟಿದೆ. ಹಾಗಾಗಿ ಈ ಚಿತ್ರರಂಗದ ಋಣ ನನ್ನ ಮೇಲೆ ಯಾವತ್ತಾದರೂ ಇದ್ದೇ ಇರುತ್ತೆ. ಹಾಗಾಗಿ ಆ ಋಣವನ್ನು ತೀರ್ಸೋದು ಹೇಗೆ ಅಂದರೆ, ನಾನು ಸದಭಿರುಚಿಯ ಚಿತ್ರಗಳನ್ನು ನಿರಂತರವಾಗಿ ಮಾಡ್ತಾ ಆ ಋಣವನ್ನು ತೀರ್ಸೋದಕ್ಕೆ ಪ್ರಯತ್ನ ಪಡ್ತೀನಿ.
ಕಂಟೆಂಟ್ is king ಅಂತ ಈಗ ಮಾತಾಡ್ತಾರೆ ಸರ್, ಬಟ್ ಇಪ್ಪತ್ತು ವರ್ಷಗಳ ಹಿಂದಿನಿಂದ ಇಲ್ಲಿವರೆಗೂ ಇಪ್ಪತ್ನಾಲ್ಕು ವರ್ಷದ ಜರ್ನಿ ನಿಮ್ಮ ಸಿನಿಮಾ ಇಂಡಸ್ಟ್ರಿಯಲ್ಲಿ, ನಿಮ್ಮ ಹನ್ನೆರಡು ಸಿನಿಮಾಗಳಲ್ಲಿ ಕಂಟೆಂಟ್ is king ಅನ್ನೋದನ್ನ ಯಾವತ್ತೂ ಪ್ರೂವ್ ಮಾಡಿದಿರಿ. ಸೊ ಯಾಕೆ ಕಳೆದ ಮೂರು ವರ್ಷದಿಂದ ಡಿರೆಕ್ಷನ್ ಇಲ್ಲ, ಯಾವಾಗ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್?
ಅದು ಎರಡು ಸಾವಿರದ ಹತ್ತೊಂಬತ್ತು ನಾನು ಮಾಡಿದ ಕೊನೆಯ ಸಿನಿಮಾ. ನಿಮಗೆ ಗೊತ್ತಿದ್ದಾಗೆ ಹತ್ ಹದಿನೆಂಟು ಹತ್ತೊಂಬತ್ತು ಹತ್ತೊಂಬತ್ತು ಸೆಪ್ಟೆಂಬರಲ್ಲಿ ಅದು ಸೆನ್ಸಾರ್ ಆಯಿತು. ಇಪ್ಪತ್ತು ಜನವರಿಯಿಂದ ಕೋವಿಡ್ ಬಂತು. ಹಾಗಾಗಿ ಮುಂದಿನ ಮೂರು ವರ್ಷ ಚಿತ್ರಗಳನ್ನ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ. ನಾ ಈ ಎರಡು ವರ್ಷಗಳಿಂದ ಒಂದು ಚಿತ್ರಕಥೆಯನ್ನು ಮಾಡಿ ಸಿದ್ಧ ಮಾಡಿಕೊಂಡು ಏನೇನೋ ಕಾರಣಗಳಿಂದ ಸಾಧ್ಯ ಆಗಲಿಲ್ಲ. ಅದನ್ನು ಕನ್ನಡ ಭಾಷೆಯಲ್ಲಿ ಮಾಡೋದ, ಹಿಂದಿಯಲ್ಲಿ ಮಾಡೋದ, ಗುಜರಾತಿಯಲ್ಲಿ ಮಾಡೋದ ಅನ್ನೋದ್ರಲ್ಲೇ ಹಾಗೆ ಉಳ್ಕೊಂಡಿದೆ. ಚಿತ್ರಕಥೆಗಳಿದೆ, ಸಾಕಷ್ಟು ಕನಸುಗಳಿದೆ. ಆಗದೇ ಇರೋದಕ್ಕೆ ಬೇರೆ ಬೇರೆ ಕಾರಣ ಇರುತ್ತೆ. ನಂಗೆ ನಿರ್ಮಾಪಕರ ಬೆಂಬಲ ಇಲ್ಲ ಅಂತಲ್ಲ, ತುಂಬ ಜನ ನಿರ್ಮಾಪಕರಿದ್ದಾರೆ. ಅದು ಯಾವುದೋ ಕಥೆ ಅಂದ್ಕೊಂಡ ತಕ್ಷಣ ಮಾಡೋಕ್ಕಾಗಲ್ಲ. ಅದಕ್ಕೊಂದು ಏನಂತಾರೆ, ಒಂದು ಕೆಲಸ ನಡಿಬೇಕಾಗುತ್ತೆ. ಒಂದು ಚಿತ್ರಕಥೆ ಆಗಲಿ, ಅದು ನಮ್ಮ ಒಳಗೆ ಒಂದು ಹರಳುಗಟ್ತಾ ಹೋಗಬೇಕಾಗುತ್ತೆ. ಹಾಗಾಗಿ ತಡ ಆಗಿದೆ ಹೊರತು ಮಾಡಬಾರ್ದು ಅನ್ನೋದಲ್ಲ. ನನ್ನ ಉತ್ಸಾಹ ಇರುವಾಗ, ಜೀವನೋತ್ಸಾಹ ಇರುವಾಗ, ಶಕ್ತಿ ಇರುವಾಗ ಇನ್ನೂ ಹೆಚ್ಚು ಚಿತ್ರಗಳನ್ನ ಮಾಡಬೇಕು ಅಂತ ಆಸೆ, ಮಾಡ್ತಾ ಹೋಗ್ತೀನಿ. ಕೊನೆಯ ಉಸಿರಿರೋವರೆಗೂ ನಾನು ಚಿತ್ರ ಮಾಡ್ತಾ ಹೋಗ್ತೀನಿ.
ಎರಡು ಪ್ರಶ್ನೆ, ನಾನು ಹೇಳಬೇಕಾದ್ದೆಲ್ಲವನ್ನು ಕೂಡ ಹನ್ನೆರಡು ಸಿನಿಮಾದಲ್ಲಿ ಹನ್ನೆರಡು ಸಿನಿಮಾಗಳಲ್ಲಿ ಹೇಳಿದ್ದೇನೆ ಅಂತ ಹೇಳಿದ್ರಿ. ಹೇಳ್ದೇ ಇರ್ತಕ್ಕಂಥದ್ದು ಯಾವ್ದಾದ್ರು ಒಂದು ವಿಚಾರ ಅಥವಾ ಯಾವ್ದಾದ್ರು ಒಂದು ಸಮಸ್ಯೆ ಬಗ್ಗೆ ಹೇಳೋದಿದ್ರೆ ಅದು ಯಾವುದು?
ಸಮಸ್ಯೆ ಅಂತ ನಾನು ಹೇಳಲ್ಲ. ನನ್ನ ಈಗ ನನ್ನ ನಿದ್ದೆಯನ್ನು ಕೆಡಿಸಿರುವಂಥವ್ರು ಫರ್ಡಿನ್ಯಾಂಡ್ ಕಿಟೆಲ್ ಅಂತ. ನೂರ ಐವತ್ತು ನೂರ ಐವತ್ತು ನೂರ ಎಪ್ಪತ್ತು ವರ್ಷಗಳ ಹಿಂದೆ ಭಾರತಕ್ಕೆ ಬಂದು ಜರ್ಮನಿಯಿಂದ ಕನ್ನಡವನ್ನು ಕಲಿತು ಕನ್ನಡದಲ್ಲಿ ಒಂದು ನಿಘಂಟನ್ನು, ಶಬ್ದಕೋಶವನ್ನು ತಯಾರು ಮಾಡ್ತಾರೆ. ಆ ಶಬ್ದಕೋಶ ಕೋಶದಲ್ಲಿ ಎಪ್ಪತ್ತು ಸಾವಿರ ಪದಗಳಿದೆ, ಸಾವಿರದ ಏಳ್ನೂರು ಪುಟಗಳದು. ಈ ನೂರ ಐವತ್ತು ವರ್ಷಗಳ ನಂತರವೂ ಕೂಡ ನಾವು ಇವತ್ತು ಅದೇ ಶಬ್ದಕೋಶವನ್ನು ಕನ್ನಡ ಶಬ್ದ ಅರ್ಥ ಹುಡ್ಕೋದಕ್ಕೆ ಬಳಸ್ತಾ ಇದ್ವಿ. ಇಂಥ ಒಬ್ಬ ಅಸಾಮಾನ್ಯ ಕನ್ನಡಿಗ, ಕನ್ನಡಿಗ ಅಂತ ಯಾಕೆ ಕರಿತೀನಿ ಅಂದ್ರೆ, ಜರ್ಮನಿಯ ಸಂಜಾತ ಕನ್ನಡದಲ್ಲಿ ಕನ್ನಡಿಗ ಆತ. ಅದು ನಿಜವಾದ ಕನ್ನಡದ ಸೇವೆ. ಅವರ ಕುರಿತು, ಅವರ ಬದುಕು ಬರಹದ ಕುರಿತು ಸಿನಿಮಾ ಮಾಡಬೇಕು ಅಂತ ನನ್ನ ನಾಲ್ಕು ವರ್ಷಗಳ ಆಸೆ. ತುಂಬ ದೊಡ್ಡ ಬಜೆಟನ್ನು ಡಿಮ್ಯಾಂಡ್ ಮಾಡುತ್ತೆ. ಯಾಕೆ ನೂರೈವತ್ತು ವರ್ಷನ ರೀಕ್ರಿಯೇಟ್ ಮಾಡಬೇಕಲ್ಲ, ನನ್ನ ಮುಂದಿನ ಪ್ರಯತ್ನ ಅದಾಗಿರುತ್ತೆ. ಅದ್ರ ಕಡೆ ನಾನು ಗಮನ ಹರಿಸ್ತಾ ಇದ್ದೀನಿ.
ಸರ್, ನಾನು ಆರ್ಟಿಸ್ಟ್ಗಳನ್ನ ಕರ್ಕೊಂಡು ಬಂದು ಬಹುಬೇಡಿಕೆಯ ಸ್ಟಾರ್ಗಳನ್ನಾಗಿ ಮಾಡಿದಂಥ ಕೀರ್ತಿ ನಿಮಗೆ ಸಲ್ಲುತ್ತೆ ಅಂತ ತುಂಬಾ ಜನ ದಿಗ್ಗಜರು, ಹಿರಿಯರು ಹೇಳ್ತಾ ಇದ್ರು ಸರ್. ಆ ಕಲಾವಿದರುಗಳ ಹೆಸರನ್ನ ಹೇಳೋದ್ರ ಜೊತೆಗೆ ಪ್ರಕಾಶ್ ರೈ ಅವರ ಸಂಭಾವನೆಗೆ ಒಂದು ರೂಪಾಯಿ ಸಂಭಾವನೆ ತಗೊಳ್ಳದೆ ನಿಮ್ಮ ಸಿನಿಮಾ ಮಾಡಿದ್ರು ಅಂತ ಕೇಳ್ಪಟ್ಟೆ. ಆರಂಭದಲ್ಲಿ ಬಂದ ತಕ್ಷಣ ಅದನ್ನು ಮಾತಾಡ್ತಾ ಇದ್ರಿ, ಅದ್ರ ಬಗ್ಗೆ.
ದತ್ತಣ್ಣ ಆಗಿರ್ಬೋದು, ಪ್ರಕಾಶ್ ರೈ ಆಗಿರ್ಬೋದು, ಸುಧಾರಾಣಿಯವರಾಗಿರ್ಬೋದು, ಇಷ್ಟೊತ್ತು ಇದ್ದ ಭಾವನಾ ಅವರಾಗಿರ್ಬೋದು, ಶ್ರುತಿ ಅವರಾಗಿರ್ಬೋದು, ಲಕ್ಷ್ಮೀ ಗೋಪಾಲ್ ಸ್ವಾಮಿಯವರಾಗಿರ್ಬೋದು, ಲಕ್ಷ್ಮೀ ಚಂದ್ರಶೇಖರ್ ಆಗಿರ್ಬೋದು, ತುಂಬ ಜನ ಕಲಾವಿದರು ನನ್ನ ಜೊತೆ ಸಹಕರಿಸಿದ್ದಾರೆ. ಅವರೆಲ್ಲರೂ ಪಾತ್ರಕ್ಕೆ ಜೀವ ತುಂಬಿದ್ದಾರೆ. ಹಾಗಾಗಿ ಅವರು ಜೀವ ತುಂಬಿದ್ರಿಂದ ನಾನು ಸಿನಿಮಾಗೆ ಇಷ್ಟೊಂದು ದೊಡ್ಡ ಶಕ್ತಿ ಬಂತು ಅಂತ ನಾನು ಭಾವಿಸ್ತೀನಿ. ಹಾಗಾಗಿ ಪ್ರಕಾಶ್ ರೈ ಆಗಲೇ ನಾನು ಹೇಳಿದಾಗೆ ಅವರು ಒಪ್ಪಿದ್ರಿಂದ ನಂಗೆ ಆ ಸಿನಿಮಾ ಮಾಡೋಕ್ಕೆ ಸಾಧ್ಯ ಆಯಿತು ಅತಿಥಿಯನ್ನು.
ಸಾಂಕೇತಿಕವಾಗಿ ಒಂದು ರೂಪಾಯಿ ಸಂಭಾವನೆ ತಗೊಂಡ್ರು. ಸೊ ಈ ಇದನ್ನು ಇವೆಲ್ಲವೂ ಋಣವೇ ಒಂದು ರೀತಿಯಲ್ಲಿ. ಸೊ ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳೋದೇನು ಅಂತಂದರೆ, ಸಿನಿಮಾದಲ್ಲಿ ಲಾಭ ನಷ್ಟ ಅಂತ ಇರುತ್ತೆ. ಹನ್ನೆರಡು ಸಿನಿಮಾಗಳನ್ನ ಮಾಡಿದ್ದೀನಿ, ಯಾವ ಸಿನಿಮಾಗಳು ನನ್ನ ನಷ್ಟ ತಂದುಕೊಟ್ಟಿಲ್ಲ. ಇದೇ ಒಂದು ವಿಶೇಷ ಅಂತ ಅನಿಸುತ್ತೆ. ನಾವು ಸದಭಿರುಚಿ ಪ್ರೇಕ್ಷಕರನ್ನ ಬೆಳೆಸಬೇಕಾಗಿದೆ. ಚಿತ್ರಗಳ ಸಂಖ್ಯೆ ಕಡಿಮೆ ಇರ್ಬೋದು, ನೋಡೋರ ಸಂಖ್ಯೆ ಗೌಣ ಅಂತ ಅನ್ನಿಸ್ಬೋದು, ಆದರೆ ಇದಕ್ಕೆ ಯಾವತ್ತೂ ಸಾವಿರಲ್ಲ. ನಾನು ಇಪ್ಪತ್ತೈದು ವರ್ಷದಿಂದ ಮುನ್ನುಡಿಯಿಂದ ಹಿಡಿದು ಇವತ್ತಿನವರೆಗೂ ಯಾಕೆ ಮತ್ತೆ ಜನ ನೋಡ್ತಾ ಇದ್ದಾರೆ, ಅದರಲ್ಲಿ ಏನೋ ಒಂದು ಶಕ್ತಿ ಇದೆ. ನೀವು ಹೇಳ್ದಲ್ಲ ಕಂಟೆಂಟ್ is king ಅಂತ, ಕಂಟೆಂಟ್ is always king.
Jayamala madam ಕೊಟ್ಟಿದ್ದು ಒಂದು ಲಕ್ಷ ಸಂಭಾವನೆ, ಬಸಂತ್ ಕುಮಾರ್ ಪಾಟೀಲ್ ಸರ್ ಕೊಟ್ಟಿದ್ದು ಹತ್ತು ಲಕ್ಷ, ಅದು ಎಕ್ಸ್ಟ್ರಾ ಇರ್ಬೋದು. ಬಟ್ ಎಷ್ಟು ಹೈಯೆಸ್ಟ್ ರೆಮ್ಯುನರೇಷನ್ ಅಂದ್ರೆ ಯಾವ ಸಿನಿಮಾಗೆ ಸಿಕ್ಕಿದ್ದು ಸರ್, ಯಾವ ನಿರ್ಮಾಪಕ ಕೊಟ್ಟಿದ್ದು, ಅದ್ರ ಬಗ್ಗೆ ಒಂದಿಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿ.
<laughs> ನನ್ನ ಹಿಂದಿನ ಸಿನಿಮಾ ಸಹಕಾರಿ ತತ್ವದಲ್ಲಾಯಿತು, ಅದರಲ್ಲಿ ನನ್ನ ಚಿತ್ರದ ಸಂಭಾಷಣೆ ಇಪ್ಪತ್ತೈದು ಲಕ್ಷ. ಆ ಹಣ ನನಗಿನ್ನೂ ಬಂದಿಲ್ಲ. ಯಾಕೆ ಬಂದಿಲ್ಲ ಅಂದರೆ ಆ ಸಿನಿಮಾ ಇನ್ನೂ ಬೇರೆ ಬೇರೆ ಹಂತಗಳಲ್ಲಿ ಮಾರಾಟ ಆಗಬೇಕಾಗಿದೆ. ಮೋಹನದಾಸ ನಾನು ಅದರ ಒಬ್ಬ ನಿರ್ಮಾಪಕ, ಆದರೆ ನನ್ನ ಕೆಲಸಕ್ಕಿಂತ ನನ್ನ ಮಿತ್ರರಲ್ಲೇ ಸೇರಿ ನಿಗದಿ ಮಾಡಿದ್ದು ಇಪ್ಪತ್ತೈದು ಲಕ್ಷ. ಆ ಹಣ ಪೂರ್ತಿ ಬರಬೇಕು. ಯಾವಾಗ ಬರುತ್ತೆ ಅಂದರೆ ಸಿನಿಮಾ ಪೂರ್ತಿ ಹಣವನ್ನು ಸಂಗ್ರಹ ಮಾಡಿದಾಗ. ಅದ್ರ ಬಗ್ಗೆ ಬೇಸರ ಅಲ್ಲ, ನೀವು ಹೆಚ್ಚು ಅಂತ ಕೇಳಿದ್ರಲ್ಲ ಅದಕ್ಕೋಸ್ಕರ ಹೇಳಿದೆ. ಇದ್ರ ಮೂಲಕ ಇನ್ನೊಂದು ಮೆಸೇಜ್ ಹೋಗ್ತಾ ಇರುತ್ತೆ, ಶೇಷಾದ್ರಿಯ ರೆಮ್ಯುನರೇಷನ್ ಇಪ್ಪತ್ತೈದು ಲಕ್ಷ ಅನ್ನೋದು ಹೊರಗಡೆ ಹೋಗ್ಲಿ ಅಂತ ಹೇಳಿದೆ. <laughs>
ಸರ್, ನನ್ನ ಕೊನೆ ಪ್ರಶ್ನೆ, ನಿಮ್ಮ ಶಿಷ್ಯಂದ್ರು ರೀಸೆಂಟ್ ಆಗಿ ಅಂದ್ರೆ ಇಬ್ರು ಡೈರೆಕ್ಟರ್ಗಳು ಗುರುಪ್ರಸಾದ್ ಅವರಿರ್ಲಿ, ವಿನೋದ್ ದೊಂಡಾಲೆ ಅವರಿರ್ಲಿ, ಸೊ ಅಂದ್ರೆ ಸಿನಿಮಾದ ಆಳ ಅಗಲ ಎಲ್ಲವನ್ನೂ ಕಲ್ತ್ಕೊಂಡು ನಿಮ್ಮ ನಿಮ್ಮಿಂದ ಎಲ್ಲವನ್ನೂ ಕಲ್ತ್ಕೊಂಡ್ರು, ಬಟ್ ಬಜೆಟ್ ಬಗ್ಗೆ ಎಲ್ಲೋ ಆಚೆ ಈಚೆ ಆಯ್ತು ಅಂತ ಆತ್ಮಹತ್ಯೆಗೆ ಶರಣಾದ್ರು.
ವಿನೋದ್,
ಇವತ್ತಿನ ನಿರ್ದೇಶಕರು ಸಾಲದ ಒಂದು ಅಥವಾ ಸೋಲಿನ ಸುಳಿಗೆ ಸಿಲುಕಿ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಅದ್ರ ಬಗ್ಗೆ ಶೇಷಾದ್ರಿ ಅವರ ಕಿವಿ ಮಾತು ಏನು, ಹೇಗಿರ್ಬೇಕು ನಿರ್ದೇಶಕರು ಅನ್ನುವಂಥದ್ದು?
ಸಿನಿಮಾ ಮಾಡೋದಕ್ಕೆ ಕಂಟೆಂಟ್ ಮುಖ್ಯ, ಕಲಾವಿದರು ಮುಖ್ಯ, ಒಂದು ಶಿಸ್ತು ಕೂಡ ಅಷ್ಟೇ ಮುಖ್ಯ. ಫೈನಾನ್ಷಿಯಲ್ ಡಿಸಿಪ್ಲಿನ್ ಅಂತ ನಾನು ಕರಿತೀನಿ. ಅದನ್ನು ಇಟ್ಕೊಂಡು ನಾವು ಸಿನಿಮಾ ಮಾಡಬೇಕಾಗುತ್ತೆ. ಎಂಥ ಅದ್ಭುತವಾದ ಕಥೆ ಇರ್ಬೋದು, ಎಂಥ ಅದ್ಭುತವಾದ ನಿರ್ದೇಶನ ಇರ್ಬೋದು, ನಾವು ವ್ಯವಹಾರದಲ್ಲಿ ಏನಾದರೂ ಸ್ವಲ್ಪ ಎಡವಟ್ಟು ಮಾಡಿಕೊಂಡ್ರೆ ನಮ್ಮ ಜೀವಕ್ಕೆ ಕುತ್ತು ಬರುತ್ತೆ. ಲೆಕ್ಕಾಚಾರದಲ್ಲಿ ಮಾಡಬೇಕಾಗುತ್ತೆ. ಈ ಸಿನಿಮಾಗೆ ಇದು ಬಜೆಟ್ಟು, ಈ ಬಜೆಟನ್ನು ಅದು ಮೀರಬಾರ್ದು ಅನ್ನೋ ಕಾರಣದಿಂದ ಮಾಡಬೇಕಾಗುತ್ತೆ. ಹಾಗೆ ಮಾಡಿದ್ರ ಕಾರಣದಿಂದ ನನ್ನ ಪ್ರಿಯ ಪಾತ್ರನಾದಂಥ ವಿನೋದ್ ದೊಂಡಾಳೆ ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಸಾಧ್ಯ ಆಯಿತು. ಆ ಸಿನಿಮಾ ಕೂಡ ಕಂಪ್ಲೀಟ್ ಆಗಲಿಲ್ಲ. ಇದೆಲ್ಲ ನೋಡಿದ್ರೆ ಮುಂದಿನ ನಿರ್ದೇಶಕರುಗಳು ಒಂದು ಲೆಕ್ಕಾಚಾರದಲ್ಲಿ ಸಿನಿಮಾ ಮಾಡಬೇಕಾಗುತ್ತೆ. ಯಾರೋ ಬಂದಿದ್ದಾರೆ, ಇನ್ಯಾರೋ ಉತ್ಸಾಹ ತುಂಬ್ತಾ ಇದ್ದಾರೆ ಅಂತ ಕೋಟಿಗಟ್ಟಲೆ ಹಣವನ್ನು ಸಾಲ ತಂದು ಹಾಕಿ ಸಾಲದ ಸುಳಿಯಲ್ಲಿ ಸಿಕ್ಕಾಕೊಂಡು ಜೀವವನ್ನೇ ಹರಣ ಮಾಡ್ಕೊಳ್ಳೋವಂಥದ್ದಿಯಲ್ಲ, ಅದಾಗಬಾರ್ದು. ಯಾಕೆಂದರೆ ಪ್ರತಿಭೆಗಳು, ಚಿತ್ರರಂಗವನ್ನು ಬೆಳೆಸುವಂಥ ಪ್ರತಿಭೆಗಳು, ಅಂಥವ್ರು ಈ ಕಡೆ ಎಚ್ಚರಿಕೆ ಕೊಡಬೇಕು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
Thank you sir, ನಿಮ್ಮ ಕ್ವಾಲಿಟಿ ಟೈಮ್ನ ನನಗೋಸ್ಕರ ಕೊಟ್ಟಿದ್ದಕ್ಕೆ thank you so much. ಇದಿಷ್ಟು p sheshadri ಸರ್ ಮಾತುಗಳಾಗಿತ್ತು. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ Vishalakshi, entertainment bureau, Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.